ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆಗೆ ಸ್ವಾಗತ. ದೇಶದ ಆರ್ಥಿಕತೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳವರೆಗೆ ಇವತ್ತು ನಾವು ಹಲವು ಮಹತ್ವದ ವಿಷಯಗಳನ್ನ ಚರ್ಚೆ ಮಾಡೋಣ. ಸರಿ, ಹಾಗಾದ್ರೆ ಮೊದಲಿಗೆ ರಾಷ್ಟ್ರೀಯ ಸುದ್ದಿಗಳ ಕಡೆಗೆ ಗಮನಹರಿಸೋಣ. ನಮ್ಮ ರಾಷ್ಟ್ರೀಯ ವಿಭಾಗದಲ್ಲಿ ಸರ್ಕಾರದ ಆರ್ಥಿಕ ನೀತಿಗಳು ಹೇಗಿವೆ, ರಾಜ್ಯಗಳ ನಡುವಿನ ಜಲ ವಿವಾದದ ಸ್ಥಿತಿಯೇನು, ಮತ್ತೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬಂದಿರುವ ಕೆಲವು ಮಹತ್ವದ ತೀರ್ಪುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ಮೊದಲನೇ ವಿಷಯ ಹದಿನಾರನೇ ಹಣಕಾಸು ಆಯೋಗದಿಂದ ಬಂದಿರುವ ಒಂದು ಪ್ರಮುಖ ಎಚ್ಚರಿಕೆ. ನಿಮಗ್ ಗೊತ್ತಿರಬಹುದು, ಈ ಆಯೋಗ ಕೇಂದ್ರ ಮತ್ತೆ ರಾಜ್ಯಗಳ ನಡುವೆ ಹಣಕಾಸು ಹಂಚಿಕೆಯನ್ನ ನಿರ್ಧರಿಸುತ್ತೆ. ನೇರ ನಗದು ವರ್ಗಾವಣೆ ಮತ್ತೆ ಸಬ್ಸಿಡಿ ಯೋಜನೆಗಳು ದೇಶದ ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು ಅಂತ ಆಯೋಗ ಕಳವಳ ವ್ಯಕ್ತಪಡಿಸಿದೆ. ಈ ಅಂಕಿಅಂಶಗಳನ್ನ ಒಮ್ಮೆ ನೋಡಿ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಬ್ಸಿಡಿಗಳಿಗಾಗಿ ಅತಿ ಹೆಚ್ಚು ಖರ್ಚು ಮಾಡಿದ ರಾಜ್ಯಗಳಲ್ಲಿ ತಮಿಳ್ನಾಡು ಮೊದಲ ಸ್ಥಾನದಲ್ಲಿದೆ. ಅದರ ನಂತರ ನಮ್ಮ ಕರ್ನಾಟಕ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡಿ ಎರಡನೇ ಸ್ಥಾನದಲ್ಲಿದೆ. ಇದು ರಾಜ್ಯದ ಬೊಕ್ಕಸದ ಮೇಲೆ ಎಷ್ಟು ಒತ್ತಡ ಬೀರುತ್ತೆ ಅನ್ನೋದನ್ನ ತೋರಿಸ್ತೆ. ಇಲ್ಲಿ ಸರ್ಕಾರದ ಖರ್ಚಿನ ಮಾದರಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಿರೋದನ್ನ ನೋಡ್ಬೋದು. ಅಂದ್ರೆ ಆಹಾರ, ಇಂಧನದಂತಹ ಸಾಂಪ್ರದಾಯಿಕ ಸಬ್ಸಿಡಿಗಳ ಮೇಲಿನ ಖರ್ಚು ಕಡಿಮೆ ಆಗ್ತಿದೆ. ಅದರ ಬದಲು ಜನರಿಗೆ ನೇರವಾಗಿ ನಗದು ವರ್ಗಾವಣೆ ಮಾಡೋ ಯೋಜನೆಗಳಿಗೆ ಹೆಚ್ಚಿನ ಗಮನ ಕೊಡ್ಲಾಗ್ತಿದೆ. ಈ ಬದಲಾವಣೆಯ ಪ್ರಮಾಣ ನಿಜಕ್ಕೂ ಆಶ್ಚರ್ಯ ತರಿಸುತ್ತೆ. ಯಾವುದೇ ಷರತ್ತುಗಳಿಲ್ಲದ ನೇರ ನಗದು ವರ್ಗಾವಣೆ ಇದೆಯಲ್ಲ, ಅದರ ಪಾಲು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೇವಲ ಹದಿನಾರು ಪರ್ಸೆಂಟ್ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹೊತ್ತಿಗೆ ಇದು ಸುಮಾರು ಮೂರು ಪಟ್ಟು ಹೆಚ್ಚಾಗುತ್ತೆ. ಅಂದ್ರೆ ಒಟ್ಟು ವೆಚ್ಚದ ನಲವತ್ತೇಳು ಪರ್ಸೆಂಟ್ ತಲುಪುವ ನಿರೀಕ್ಷೆ ಇದೆ. ಸರಿ, ಈಗ ಮತ್ತೊಂದು ಪ್ರಮುಖ ವಿಷಯಕ್ಕೆ ಬರೋಣ. ಇದು ಕರ್ನಾಟಕ ಮತ್ತೆ ತಮಿಳ್ನಾಡು ನಡುವಿನ ಜಲವಿವಾದಕ್ಕೆ ಸಂಬಂಧಿಸಿದ್ದು. ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದಾದ ಪೆನ್ನಾರ್, ಅಂದ್ರೆ ದಕ್ಷಿಣ ಪಿನಾಕಿನಿ ನದಿಯ ನೀರು ಹಂಚಿಕೆ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಈ ವಿವಾದದ ಹಿನ್ನೆಲೆ ಏನು? ನೋಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ತಮಿಳ್ನಾಡು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸುವುದರೊಂದಿಗೆ ಇದು ಶುರುವಾಗತ್ತೆ. ನಂತರ ಕೇಂದ್ರ ಜಲ ಆಯೋಗ ಒಂಬತ್ತು ಸಂಧಾನ ಸಭೆಗಳನ್ನ ನಡೆಸುತ್ತೆ. ಆದ್ರೆ ಮಾತುಕತೆಗಳು ವಿಫಲವಾದ ಕಾರಣ ಈಗ ನ್ಯಾಯಮಂಡಳಿ ರಚಿಸುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ನ್ಯಾಯಾಂಗದ ವಿಷಯವನ್ನೇ ಮುಂದುವರೆಸೋಣ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಸಮಾಜದ ಮೇಲೆ ನೇರ ಪರಿಣಾಮ ಬೀರುವ ಕೆಲವು ಸೂಕ್ಷ್ಮ ಪ್ರಕರಣಗಳ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದೆ. ಅವುಗಳ ಯಾವುವು ಅಂತ ಒಂದೊಂದಾಗಿ ನೋಡೋಣ. ನ್ಯಾಯಾಲಯ ಮೂರು ಬೇರೆ ಬೇರೆ ಪ್ರಕರಣಗಳನ್ನ ವಿಚಾರಣೆ ನಡೆಸಿತು. ಒಂದು ಮತಾಂತರ ನಿಷೇಧ ಕಾಯ್ದೆಗಳ ಸಿಂಧುತ್ವದ ಬಗ್ಗೆ, ಇನ್ನೊಂದು ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿದ ಪುಣೆ ಪೋರ್ಷ್ ಅಪಘಾತ ಪ್ರಕರಣದಲ್ಲಿನ ಜಾಮೀನು, ಮತ್ತೆ ಮೂರನೇದು ಮುಂಬರುವ ಜನಗಣತಿಯಲ್ಲಿ ಜಾತಿ ದತ್ತಾಂಶ ಸೇರಿಸಬೇಕೆನ್ನುವ ಮನವಿ.
ಪುಣೆ ಪ್ರಕರಣದ ವಿಚಾರಣೆ ವೇಳೆ ನ್ಯಾಯಪೀಠವೊಂದು ಬಹಳ ಗಟ್ಟಿಯಾದ ಮಾತನ್ನ ಹೇಳಿದೆ. ಮಕ್ಕಳು ಮಾಡುವ ಇಂತಹ ತಪ್ಪುಗಳಿಗೆ ಪೋಷಕರೇ ಜವಾಬ್ದಾರರು ಅಂತ ನೇರವಾಗಿ ಹೇಳಿದೆ. ರಾಷ್ಟ್ರೀಯ ಸುದ್ದಿಗಳನ್ನ ಮುಗಿಸೋ ಮೊದಲು ಇನ್ನು ಎರಡು ಪ್ರಮುಖ ಬೆಳವಣಿಗೆಗಳನ್ನ ನೋಡೋಣ. ಒಂದು ಕಡೆ ಆರ್ಥಿಕತೆಯಲ್ಲಿ ಬೇಡಿಕೆಯನ್ನ ಹೆಚ್ಚಿಸಲು ಹೆಚ್ಚು ಹೂಡಿಕೆ ಮಾಡುವಂತೆ ಹಣಕಾಸು ಸಚಿವರು ಹೇಳಿದ್ದಾರೆ. ಇನ್ನೊಂದು ಕಡೆ ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮ ಮಹಿಳಾ ಕ್ರೀಡಾಪಟುಗಳು ಮಿಂಚುತ್ತಿದ್ದಾರೆ. ಪ್ರತಿಷ್ಠಿತ ಬಿಬಿಸಿ ವರ್ಷದ ಭಾರತೀಯ ಕ್ರೀಡಾಪಟು ಪ್ರಶಸ್ತಿಗೆ ಐವರು ನಾಮನಿರ್ದೇಶನಗೊಂಡಿದ್ದಾರೆ. ಇದು ನಿಜಕ್ಕೂ ಹೆಮ್ಮೆಯ ವಿಷಯ. ಸರಿ, ಈಗ ನಮ್ಮ ಗಮನವನ್ನ ಜಾಗತಿಕ ಮಟ್ಟಕ್ಕೆ ತಿರುಗಿಸೋಣ. ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ, ಕಲೆ ಮತ್ತೆ ವಿಜ್ಞಾನ ಕ್ಷೇತ್ರಗಳಲ್ಲಿ ಭಾರತೀಯರು ಹೇಗೆ ಸದ್ದು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಭಾರತ ಮತ್ತೆ ಅಮೆರಿಕ ನಡುವಿನ ಸಂಬಂಧಗಳಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ನಡುವೆ ದೂರವಾಣಿ ಮೂಲಕ ಮಾತುಕತೆ ನಡೆದಿದೆ. ಹಾಗಾದ್ರೆ ಈ ಸಂಭಾಷಣೆಯಲ್ಲಿ ಏನೆಲ್ಲ ಚರ್ಚೆಯಾಯಿತು? ವ್ಯಾಪಾರ ಒಪ್ಪಂದವನ್ನ ಫೈನಲ್ ಮಾಡೋದು ಮತ್ತೆ ಭಾರತದ ಮೇಲಿನ ಸುಂಕವನ್ನ ಕಡಿಮೆ ಮಾಡುವ ಪ್ರಸ್ತಾಪದಂತಹ ಕೆಲವು ನಿರ್ಣಾಯಕ ವಿಷಯಗಳು ಚರ್ಚೆಗೆ ಬಂದಿವೆ. ಈಗ ರಾಜಕೀಯದಿಂದ ಕಲೆ ಮತ್ತು ಸಂಸ್ಕೃತಿಯ ಜಗತ್ತಿಗೆ ಬರೋಣ. ಟಿಬೆಟಿಯನ್ ಧರ್ಮಗುರುಗಳಾದ ದಲೈಲಾಮಾ ಅವರಿಗೆ ಸಂಗೀತ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾದ ಗ್ರಾಮಿ ಅವಾರ್ಡ್ ಸಿಕ್ಕಿದೆ. ಅವರ ಮೆಡಿಟೇಷನ್ ಅನ್ನೋ ಆಡಿಯೋ ಪುಸ್ತಕಕ್ಕಾಗಿ ಈ ಗೌರವ ಲಭಿಸಿದೆ. ವಿಶೇಷ ಅಂದ್ರೆ ಆಡಿಯೋ ಪುಸ್ತಕ, ನಿರೂಪಣೆ ಮತ್ತು ಕಥೆ ಹೇಳುವಿಕೆ ಅನ್ನೋ ವಿಭಾಗದಲ್ಲಿ ಈ ಪ್ರಶಸ್ತಿ ಬಂದಿದೆ. ಅಂತಾರಾಷ್ಟ್ರೀಯ ಮನ್ನಣೆ ಇಲ್ಲಿಗೆ ನಿಲ್ಲುವುದಿಲ್ಲ. ಭಾರತ ಮೂಲದ ಹವಾಮಾನ ವಿಜ್ಞಾನಿಯೊಬ್ಬರಿಗೆ ಅವರ ದಶಕಗಳ ಸಂಶೋಧನೆಗಾಗಿ ಮತ್ತೊಂದು ದೊಡ್ಡ ಗೌರವ ಸಿಕ್ಕಿದೆ. ಹೌದು, ವೀರಭದ್ರನ್ ರಾಮನಾಥನ್ ಅವರಿಗೆ ಪ್ರತಿಷ್ಠಿತ ಕ್ರಾಫೋರ್ಡ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಇದನ್ನ ಭೂವಿಜ್ಞಾನದ ನೊಬೆಲ್ ಅಂತಾನೂ ಕರೀತಾರೆ. ಇದರಲ್ಲಿ ಸುಮಾರು ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳಷ್ಟು ದೊಡ್ಡ ಮೊತ್ತದ ನಗದು ಬಹುಮಾನ ಕೂಡ ಸೇರಿದೆ. ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೊನೆಯ ಭಾಗದಲ್ಲಿ ನಮ್ಮ ರಾಜ್ಯ ಕರ್ನಾಟಕದ ಅಭಿವೃದ್ಧಿಗೆ ಸಂಬಂಧಪಟ್ಟ ಒಂದು ಅತ್ಯಂತ ಮಹತ್ವದ ವರದಿಯ ಕಡೆಗೆ ಗಮನಹರಿಸೋಣ. ಇದು ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಬಹಳ ನಿರ್ಣಾಯಕ. ಪ್ರೊಫೆಸರ್ ಎಂ ಗೋವಿಂದರಾವ್ ಸಮಿತಿಯ ಹೊಸ ವರದಿಯೊಂದು ಹೊರಬಿದ್ದಿದೆ. ಇದು ನಮ್ಮ ರಾಜ್ಯದ ಅಭಿವೃದ್ಧಿಯಲ್ಲಿನ ತೀವ್ರವಾದ ಪ್ರಾದೇಶಿಕ ಅಸಮತೋಲನವನ್ನ ಎತ್ತಿ ತೋರಿಸಿದೆ. ಈ ಚಿತ್ರ ನಿಜಕ್ಕೂ ಇಡೀ ಕಥೆಯನ್ನ ಹೇಳುತ್ತೆ. ಇದು ಇತ್ತೀಚಿನ ಗೋವಿಂದರಾವ್ ವರದಿಯ ಅಂಕಿಅಂಶಗಳನ್ನ ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಅಂದ್ರೆ ಎರಡ್ ಸಾವಿರದ ಎರಡರ ಡಿಎಂ ನಂಜುಂಡಪ್ಪ ವರದಿಯ ಜೊತೆಗೆ ಹೋಲಿಕೆ ಮಾಡುತ್ತೆ. ಈ ಟೇಬಲ್ಲನ್ನ ಗಮನವಿಟ್ಟು ನೋಡಿ, ಒಂದು ಸ್ಪಷ್ಟವಾದ ಹೋಲಿಕೆ ಸಿಗುತ್ತೆ. ಅತಿ ಹೆಚ್ಚು ಹಿಂದುಳಿದ ಅಂತ ವರ್ಗೀಕರಿಸಲಾದ ತಾಲೂಕುಗಳ ಸಂಖ್ಯೆ ಮೂವತ್ತೊಂಬತ್ತರಿಂದ ಐವತ್ತೊಂಬತ್ತಕ್ಕೆ ಏರಿದೆ. ಇದೊಂದು ಗಣನೀಯವಾದ ಹೆಚ್ಚಳ ಅಲ್ವಾ? ಹಾಗಾದ್ರೆ ಈ ವರದಿಯಿಂದ ನಮಗೆ ತಿಳಿಯುವ ಮುಖ್ಯ ಅಂಶ ಏನು? ಹಿಂದುಳಿದಿರುವಿಕೆ ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಕೇಂದ್ರೀಕೃತವಾಗಿದೆ. ಇದನ್ನ ಸರಿಪಡಿಸಲಿಕ್ಕೆ ವರದಿಯು ಕೆಲವು ನಿರ್ದಿಷ್ಟ ಆಡಳಿತಾತ್ಮಕ ಮತ್ತು ಕೈಗಾರಿಕಾ ಕ್ರಮಗಳನ್ನ ಶಿಫಾರಸು ಮಾಡಿದೆ.
ಈ ಎಲ್ಲ ಅಂಕಿಅಂಶಗಳು, ಈ ಎಲ್ಲ ಶಿಫಾರಸುಗಳು ನಮ್ಮ ಮುಂದೆ ಒಂದು ಮೂಲಭೂತ ಪ್ರಶ್ನೆಯನ್ನ ಇಡುತ್ತೆ. ದಶಕಗಳಿಂದ ಬೇರೂರಿರುವ ಈ ಪ್ರಾದೇಶಿಕ ಅಸಮತೋಲನವನ್ನ ಸರಿಪಡಿಸಲು ಕೇವಲ ವರದಿಗಳು ಮತ್ತು ಶಿಫಾರಸುಗಳು ಮಾತ್ರ ಸಾಕಾಗುತ್ತಾ? ಅಥವಾ ಇದಕ್ಕಿಂತ ಹೆಚ್ಚಾಗಿ ರಾಜಕೀಯ ಇಚ್ಛಾಶಕ್ತಿ ಮತ್ತು ಒಂದು ಗಟ್ಟಿ ಕಾರ್ಯತಂತ್ರದ ಅವಶ್ಯಕತೆ ಇದೆಯಾ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ವಿಶ್ಲೇಷಣೆಯನ್ನ ಮುಗಿಸೋಣ.